ಕಾನೂನು ಕ್ರಮ ಮಾಡಲೇಬೇಕು.
ಪರವಾಗಿ ಒಬ್ಬ ಲಾಯರ್ ಅವನೇ, ಅವ್ನು ಲಾಯರು ಬಂದವನೆ ಇವಾಗ ಇಲ್ಲಿಗೆ.
ಕ್ರಮ ಮಾಡದ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ.
ಅವ್ನಿಗೆ ಒಳಗೆ ಹೋಗೋಣ. ಅವ್ನ ಪಕ್ಷದ ಕಡೆ ಅವನು ಲಾಯರು.
ನಡೆಸೋರ ಮೇಲೆ ಕಾನೂನು ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ.
ಅವಾಗ ನಮ್ಮ ಮೇಲೆ ಕೇಸ್ ಹಾಕಿದ್ನಲ್ಲ ಅವನು.
ರೈತ ಸಂಘ ಜಿಂದಾಬಾದ್. ರೈತ ಸಂಘ ಜಿಂದಾಬಾದ್. ಅಕ್ರಮ ಗಣಿಗಾರಿಕೆ ಈ ಕೂಡಲೇ ನಿಲ್ಲಲೇಬೇಕು. ಅಕ್ರಮ ಗಣಿಗಾರಿಕೆ ನಡೆಸೋರ ಮೇಲೆ ಕಾನೂನು ಗ್ರಾಮಸ್ಥರ ಬೇಡಿಕೆಗಳು ಈಡೇರಬೇಕು. ಉದುಪಿನಲ್ಲಿ ಗ್ರಾಮಸ್ಥರಿಗೆ ರಕ್ಷಣೆ ಸಿಗಲೇಬೇಕು. ಕೆಬಿ ಹೊಸಳ್ಳಿ ಗ್ರಾಮಸ್ಥರಿಗೆ ರಕ್ಷಣೆ ನೀಡಲೇಬೇಕು. ಗಣಿಗಾರಿಕೆ ವಿಚಾರದಲ್ಲಿ ಜಿಲ್ಲಾಧಿಕಾರಿಗಳ ಮಧ್ಯಪ್ರವೇಶ.
ಕೆ.ಬಿ ಹೊಸಳ್ಳಿ ಮತ್ತು ಉದುಪಳ್ಳಿ ಗ್ರಾಮದ ಬಂಡೆ ಬ್ಲಾಸ್ಟಿಂಗ್ ನಿಲ್ಲಲೇಬೇಕು. ಕೆ.ಬಿ ಹೊಸಳ್ಳಿ ಮತ್ತು ಉದುಪಳ್ಳಿ ಗ್ರಾಮದ ಬಂಡೆ ಬ್ಲಾಸ್ಟಿಂಗ್ ನಿಲ್ಲಲೇಬೇಕು.
ಸುಮ್ಮನೆ ಒಂದು ಸುದ್ದಿ ಆಗುತ್ತೆ ಅಷ್ಟೇ.
ನಿಯಮಗಳನ್ನ ಗಾಳಿಗೆ ತೂರಿ ಬಂಡೆ ಬ್ಲಾಸ್ಟ್ ಮಾಡುವ ಮಾಲೀಕರಿಗೆ ಹೇಳಿ ಧಿಕ್ಕಾರ. ಮಾಲೀಕರ ಮೇಲೆ ಕ್ರಮ ಕೈಗೊಳ್ಳದ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಮನೆ ಈಗ ನಾವು ಏನು ಮನೆ ಕಟ್ಟಿದೀವಿ, ಆ ಮನೆ ಧೂಳು ಹಾಕಿರ್ತೀವಿ. ಆ ಧೂಳುಗಳು ಇವತ್ತು ಕ್ರಾಕ್ ಬಿಟ್ಟಿದ್ದಾವೆ. ಅದೇ ರೀತಿ ಇವತ್ತು ಮನೆ ಗೋಡೆಗಳು ಕ್ರಾಕ್ ಬಿಟ್ಟಿದ್ದಾವೆ. ಮತ್ತೆ ಮೋಲ್ಡ್ ಅದು ಸಹ ಕ್ರಾಕ್ ಬಿಟ್ಟು ಈ ಮಳೆಗಾಲದಲ್ಲಿ ಮಳೆ ಬಂದ್ರೆ ಇವತ್ತು ನೀರು ಒಳಗಡೆ ಬರುವಂತ ಪರಿಸ್ಥಿತಿ ಆಗಿದೆ. ಮತ್ತೆ ಆ ಧೂಳುಗಳೆಲ್ಲ ಕ್ರಾಕ್ ಬಿಟ್ಟಿರೋದ್ರಿಂದ ಯಾವತ್ತು ಮನೆ ಬೀಳ್ತದೆ ಅನ್ನುವಂತ ಆ ಪರಿಸ್ಥಿತಿ ಇವತ್ತು.
ಗ್ರಾಮಸ್ಥರು ಬನ್ನಿ ಒಂದಿಬ್ರು. ತಿಂತಾ ಇಲ್ಲ. ಆ ಬ್ಲಾಸ್ಟ್ ಮಾಡಿದ ತಕ್ಷಣ ಭಯ ಭಯ ಬರ್ತದೆ ಅದಕ್ಕೆ. ಮೇವು ತಿಂತಾ ಇಲ್ಲ. ಮೇವು ಸರಿಯಾಗಿ ತಿಂತಾ ಇರೋದ್ರಿಂದ ಇವತ್ತು ಹಾಲು ಉತ್ಪಾದನೆ ಕಡಿಮೆ ಆಗ್ತಾ ಇದೆ. ಮೂರನೇದು, ಇವತ್ತು ಅಲ್ಲಿರ್ತಕ್ಕಂಥ ಜನಕ್ಕೆ.